ಒಂದು ಮದುವೆ ಅಂದ್ರೆ ಹುಡುಗ ಹುಡುಗಿ ಮಧ್ಯೆ ಆಗೋದಿಲ್ಲ ಅದು ಅವರ ಎರಡು ಫ್ಯಾಮಿಲಿಗಳ ಮಧ್ಯೆ ಉಳಿತಕ್ಕಂತ ಒಂದು ಸಂಬಂಧ ಅದನ್ನ ಎಕ್ಸ್ಟೆಂಡ್ ಮಾಡಿ ಹೇಳ್ತಾನೆ ಇವತ್ತಿಗೂ ಇದೆ ನಮ್ಮೂರು ಅಳಿಯ ಅಳಿಯಕಣೋ ಅಂತ ಹೇಳ್ತಾನೆ ನನಗೆ ಹೇಳಿದ್ರು ನಾನು ಅವರೇ ನೋಡಿರ್ಲಿಲ್ಲ ಮೊನ್ನೆನೇ ಫಸ್ಟ್ ಟೈಮ್ ಹೋಗಿ ಹಿದ್ದು ಅರ್ದಿ ಇಪ್ಪತ್ತೈದು ವರ್ಷ ದಿಸ್ ಇಯರ್ ಐ ಆಮ್ ಸೆಲೆಬ್ರೇಟಿಂಗ್ ಟ್ವೆಂಟಿ ಫೈವ್ ಇಯರ್ಸ್ ಆಫ್ ಮೈ ಮ್ಯಾರೇಜ್ ಆ್ಯನಿವರ್ಸರಿ ಸೊ ಇಪ್ಪತ್ತೈದು ವರ್ಷಕ್ಕೆ ನಾನು ನಮ್ಮ ಶ್ರೀಮತಿ ಅವ್ರ ಊರಿಗೆ ಹೋಗಿರ್ಲಿಲ್ಲ ಈಗ ಯಾರು ಇಲ್ಲೂ ಇಲ್ಲ ಎಕ್ಸೆಪ್ಟ್ ನೋ ಒನ್ ಸ್ಮಾಲ್ ಪ್ರಾಪರ್ಟಿ ದಟ್ ವಿ ಹ್ಯಾವ್ ದಟ್ ಆಸ್ ಬಿನ್ ಗಿವನ್ ಟು ಒನ್ ಆಫ್ ಮೈ ಒನ್ ಆಫ್ ದಿ ರಿಲೇಟಿವ್ಸ್ ಆಫ್ ಮೈ ವೈಫ್ ಅವರ ಯಂಗೆಸ್ಟ್ ಏನೋ ಕೊಟ್ಟಂಗಿದ್ದಾರೆ ಅವರು ಅದನ್ನು ಉಪಯೋಗ ಉಳಿಸ್ಕೊಂಡಿಲ್ಲ ಯಾರಿಗೋ ಹೋಗ್ಬಿಟ್ಟಿದೆ ಈಗ ಯಾರಿಗೋ ಅಂದ್ರೆ ಸುಮ್ಮನೆ ಹಾಗೆ ಇದ್ದಾರೆ ನನ್ನ ವೈಫ್ ತೋರಿಸ್ ಇದೆ ನಮ್ಮ ಜಮೀನು ಅಂತ ವಾಪಸ್ ಬರುವಾಗ ಅದೇನೋ ಒಂದು ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಇತ್ತು ಅದ್ರ ಪುನರುತ್ಥಾನ ಇತ್ತು ಅದಕ್ಕೆ ಹೋಗಿದ್ದೆ ಹೋದ್ರೆ ಅಲ್ಲಿ ಅವ್ರು ಇಂಟ್ರೊಡ್ಯೂಸ್ ಮಾಡಿದ್ ನನ್ನ ನಮ್ಮೂರ ಅಳಿಯ ಮೇ ಬಿಸ್ ಐನ್ ದಿ ಜಡ್ಜ್ ಆಫ್ ದಿ ಹೈಕೋರ್ಟ್ ಇಫ್ ಐ ಬಿ ಹೇಳ್ತಿದ್ರು ಬಿಡ್ತಿದ್ರು ವಾಟ್ ಎವರ್ ಇಟ್ ಈಸ್ ಅವ್ರ ಮುಂದೆ ಅದನ್ನ ಎಕ್ಸ್ಟೆಂಡ್ ಹಂಗ್ ಮಾಡ್ತಾರೆ ಹಾಗಿತ್ತು ಸಂಬಂಧ ಅಂತ ಅನ್ನೋದು ಜಾಸ್ತಿ ದಶಜ್ಞಾತಿಗಳು ಅಂತ ಕರ್ಸ್ಕೊಳದೇ ಅದಕ್ಕೋಸ್ಕರ ಅವ್ರು ಏನೂ ಮಾಡಿರ್ದಲ್ನೇ ಇರ್ಬೋದು ಅವ್ರ ಸತ್ತರೆ ನನ್ಗೆ ಹತ್ತು ದಿನ ಸೂಕ್ತ ಅವ್ರ ಮನೇಲಿ ಯಾರಾದ್ರೂ ಹುಟ್ಟಿದ್ರೆ ಹತ್ತು ದಿನ ನಮ್ಗೆ ಪುರುಡು ಪೂಜೆ ಮಾಡೋ ಹಾಗಿಲ್ಲ ಅದನ್ನೇ ಮುಂದೆ ಅವ್ರು ಹೇಳ್ಕೋತಾರೆ ಶಾಸ್ತ್ರಾಯಕ್ ಇಂಜಂಕ್ಷನ್ ಮೀನ್ಸ್ ಡೈಲಿ ವರ್ಷಿಪ್ ಆಫ್ ಬಲ್ಮುರಿ ಶಂಕ ಎಲ್ಲಾ ಇತ್ತು ಅವ್ರ ಮನೇಲಿ ಬಹಳ ವಿಶೇಷವಾಗಿತ್ತು ಶ್ರೋತ್ರೀಯವಾಗಿ ಬದುಕ್ತವ್ರು ಹ್ಮ್ ಅಲ್ಲ ಶ್ರೋತ್ರೀಯವಾಗಿ ಬದುಕ್ತವ್ರು ಶ್ರೋತ್ರೀಯವಾಗಿ ಬದುಕಿದ್ದಾರೆ ಎಲ್ಲ ಮಾಡಿದ್ದಾರೆ ಆಗಿದೆ ಭಗವಂತ ಅವ್ರಿಗೆ ಅತ್ಯುನ್ನತವಾಗಿರ್ತಕ್ಕಂತ ವೆಲ್ತು ಹೆಲ್ತ್ ಎಲ್ಲ ಕೊಟ್ಟಿದ್ದ ಉತ್ತಮವಾಗಿರ್ತಕ್ಕಂಥ ಮಕ್ಕಳನ್ನ ಕೊಟ್ಟಿದ್ದ ಕೊಟ್ಟಿದ್ದ ಎಲ್ಲ ಚೆನ್ನಾಗಿ ಸೆಟ್ಲ್ ಆಗಿದ್ದಾರೆ ನೋಡಿ ಕ್ವಶನ್ ಈಸ್ ಓನ್ಲಿ ಈಗೋ ನಥಿಂಗ್ ಮೋರ್ ದನ್ ದಟ್ ಮೇ ಆಲ್ ಆಫ್ ದೆಮ್ ಆರ್ ವೆಲ್ ಸೆಟ್ಲ್ ವಿ ನಾಟ್ ನೋ ದಟ್ ಡಸ್ ನಾಟ್ ಮೀನ್ ದಟ್ ದೇ ಶುಡ್ ಐ ಆಮ್ ಅವೇರ್ ಆಫ್ ದಟ್ ಏನಾಗ್ಬಿಟ್ಟಿದೆ ಅಂತಂದ್ರೆ ಈ ಈ ಗೊಂದಲಗಳೆಲ್ಲ ಆದಾಗ ಗುರುಗಳ ಹತ್ರ ಈಚ್ ಒನ್ ಹ್ಯಾಟ್ ದೇರ್ ಓನ್ ಐಡಿಯಾ ವೆಂಟ್ ಟು ದೇ ಕಾಮನ್ ಗುರು கித்தாடா நான் கொ ಅಲ್ ರೈಟ್ ನೋಡೋಣ ಅದನ್ನ ದಟ್ ವಿಲ್ ಸಿ ಸಾಧಾರಣವಾಗಿ ನನಗೆ ತಿಳಿದ ಮಟ್ಟಿಗೆ ಜ್ಯುವೆಲ್ಸ್ ಎಲ್ಲ ಸೊಸೆಯರ್ಗೆ ಹೋಗ್ತಕ್ಕಂಥ ಪದ್ಧತಿ ಹೆಣ್ಮಕ್ಳಿದ್ರೆ ಸೊಸೆರ್ಗೆ ಹೆಣ್ಮಕ್ಳಿಗೆ ಅಂತ ಅಲ್ಲ ಅದು ಸಾಧಾರಣವಾಗಿ ಪದ್ಧತಿ ಪ್ರಾಪರ್ಟಿನೆಲ್ಲ ಕೊಡುವಾಗ ಅವ್ರಿಗೆ ಕೆಲವ್ರು ಮಾಡ್ತಾರೆ ಅಂದ್ರೆ ಇವರು ಸ್ವಲ್ಪ ಓಡಾಡ್ರಿತ್ತು ಅಂತಂದ್ರೆ ಲೈಫ್ ಇಂಟ್ರೆಸ್ಟ್ ಕ್ರಿಯೇಟ್ ಮಾಡ್ಬಿಟ್ಟು ಗಂಡು ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಹೋಗ್ಬೇಕು ಅಂತ ಬರ್ದಿಟ್ಟಿರ್ತಾರೆ ಐಫ್ ಇಫ್ ಐ ಟುಮಾರೋ ಐವ್ ಟು ಎಕ್ಸಿ ಕ್ಯೂಟ್ ಟಿ ವಿಲ್ ಐ ವಿಡ್ ಓನ್ಲಿ ಸೇ ದ್ ಫಾರ್ ಮೈ ಸೆಲ್ಫ್ ಅಂಡ್ ಮೈ ವೈಫ್ ಇಫ್ ಟು ಎಕ್ಸಿಕ್ಯೂಟ್ ಐದರ್ ಆಫ್ ದಿ ಸ್ಪೌಸಸ್ ಸರ್ವೈವ್ ಆಗೋ ತನಕ ಅವ್ರಿಗೆ ಲೈಫ್ ಇಂಟ್ರೆಸ್ಟು ಬಾಡಿಗೆ ಭತ್ತೆ ಇತ್ಯಾದಿಗಳನ್ನೆಲ್ಲ ತಗೊಳ್ಬೇಕು ನಂತರ ಮಕ್ಳಿಗೆ ಹೋಗ್ಬೇಕು ಅವಾಗ ಮಕ್ಕಳು ಪ್ರಾಪರ್ಟಿ ಇದೆ ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ಇದೆ ಅಂತಂದ್ರೆ ಯಾರು ಉಳ್ಕೋತಾರೋ ಅವ್ರನ್ನ ಗೌರವವಾಗಿ ನೋಡ್ಕೋತಾರೆ ಇಲ್ಲದಿದ್ರೆ ಕಾಲ್ ಕಸಕ್ಕಿಂತ ಕಡೆಯಾಗಿ ಒಂದು ರೂಮ್ ಕೊಟ್ಬಿಟ್ಟು ಅಲ್ಲಿರು ಅಂತ ಹೇಳ್ತಾರೆ யாரும் நென்ட்ரு வந்து நம் ஃபிரெண்ட்ஸ் வந்து நீங்க ஒரேது ஓதமே ஒழிக்குறோம் நீங்க ஹழே கால்து நீங்க மத வந்து தோர்ஸ் கொடுது முகன அது ரெஸ்டிரிஷன் சார் நினை அல்லே ரூம் டே ஊட்ட களஸ்லாக நீங்க டைனிங் டேபல் கூத்துக்கோடு வால் எரோடேர் ஃபோர் தீஸ் திங்ஸ் சார் நோர் நாட் டூ கிவ் லெச்சர் எட்டோ அது ஏனாரு ரெஸ்ப் அவர் கொடுத்து அவரு கொடுக்குல நான் ரிப்ளே கைண்ட்ல கைண்ட்ல சபமிஷன்ஸ் பிகாஸ் ஐ வ் கட் அதர் ಆಮೇಲೆ ಇನ್ ಯಾರು ನಿಮ್ಮ ಇದ್ರೆ ಇಲ್ಲ ತೊಂದರೆ ಇಲ್ಲ ದಿಸ್ ಮ್ಯಾಟರ್ ಇಫ್ ಟೈಮ್ ಪರ್ಮಿಟ್ಸ್ ಐ ಮೇ ರೈಟ್ ಇಟ್ ಇನ್ ಬಿಫೋರ್ ದಿ ಆರ್ ಐ ಟೇಕ್ ಇಟ್ ಇಟ್ ಇನ್ ದಿ ದಿ ವೆಕೇಶನ್ ದೆನ್ ದಿಸ್ ಅದರ್ ರೋಸ್ ಅದಕ್ಕೆ ಯು ಕ್ಯಾನ್ ಫೈಲ್ ಇಟ್ ಟ್ವೆಂಟಿ ಟ್ವೆಂಟಿ ಏಟ್ ನೈನ್ ಹಾಕಿದ್ರೆ ಇಟ್ವೆಂಟಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮನ್ನು ಫಾಲೋ ಮಾಡಿ